ಸ್ಯಾಂಡ್ಲ್ವುಡ್ನ ಡಿ ಬಾಸ್ ಚಾಲೆಂಜಿಂಗ್ ಸ್ಟಾರ್ ಅಂತಲೇ ಖ್ಯಾತಿ ಗಳಿಸಿರುವಂತಹ ದರ್ಶನ್ ರವರು ಚಿತ್ರದುರ್ಗದ ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿ 68 ದಿನಗಳು ಕಳೀತಿದೆ. ಜೈಲಿನ ಒಳಗೆ ಅವರಿಗೆ ಐಷಾರಾಮಿಯಾದಂತಹ ಎಲ್ಲ ಸೌಲಭ್ಯಗಳು ಕೂಡ ಸಿಗ್ತಿದೆ ಅನ್ನೋದಕ್ಕೆ ಒಂದು ಫೋಟೋ ರಿವೀಲ್ ಆಗಿದೆ. ಇದರಲ್ಲಿ ರೌಡಿ ಶೀಟರ್ ಆದಂತಹ ವಿಲ್ಸನ್ ಗಾರ್ಡನ್ ನಾಗರಾಜ್ ಜೊತೆ ಕುಳಿತು ಸಿಗರೇಟ್ ಒಂದು ಕೈಯಲ್ಲಿ ಮತ್ತೊಂದು ಕೈಯಲ್ಲಿ ಕಾಫಿ ಜಗ್ ಹಿಡಿದು ಜೈಲಿನ ಒಳಗಡೆಯೇ ಕುಳಿತಿರುವಂತಹ ಫೋಟೋ ಇದೀಗ ವೈರಲ್ ಆಗಿದೆ. ಈಗ ಜೈಲಿನ ವ್ಯವಸ್ಥೆಯ ಬಗ್ಗೆ ಎಲ್ಲೆಡೆಯೂ ಕೂಡ ತೀವ್ರವಾದಂತಹ ಚರ್ಚೆ ಆಗ್ತಾ ಇದೆ. ಹೊರಗಡೆ ದರ್ಶನ್ಗೆ ಯಾವುದೇ ರೀತಿಯಾದಂತಹ ಸೌಲಭ್ಯಗಳನ್ನ ನೀಡ್ತಿಲ್ಲ ಅಂತ ಹೇಳಿ ಸರ್ಕಾರ ಪದೇ ಪದೇ ಹೇಳ್ತಾ ಇದೆ ಮತ್ತು ಅಧಿಕಾರಿಗಳು ಹೇಳ್ತಿದ್ರು ಕೂಡ ಇದೀಗ ಈ ಒಂದು ಫೋಟೋ ಇವರ ಎಲ್ಲರ ಬಂಡವಾಳವನ್ನು ಕೂಡ ಬಯಲು ಮಾಡಿದೆ. ಕಾಸಿಲ್ಲದಂತಹ ಕೈದಿಗೆ ಸಾಮಾನ್ಯನಲ್ಲಿ ಸಾಮಾನ್ಯನಂತೆ ಅವನನ್ನ ನಡೆಸ್ಕೊಳ್ತಾರೆ. ಆದ್ರೆ ಸೆಲೆಬ್ರಿಟಿ ಆಗಿರುವಂತ ಕಾರಣಕ್ಕೆ ದರ್ಶನ್ಗೆ ಈ ಎಲ್ಲ ಸೌಲಭ್ಯಗಳು ಸಿಗ್ತಿದ್ಯಾ ಎನ್ನುವಂತ ಅನುಮಾನಗಳು ಕಾಡತೊಡಗಿದೆ. ಮನೆಯ ಊಟವನ್ನ ನಿರಾಕರಿಸಿದಂತಹ ನ್ಯಾಯಾಲಯ ಇದೀಗ ಜೈಲಿನ ಒಳಗಡೆ ದರ್ಶನ್ಗೆ ಯಾವ ರೀತಿ ಸಿಗರೇಟ್ ಎಲ್ಲ ಸಿಗುತ್ತೆ ಎನ್ನುವಂಥದ್ದೇ ಬಹುದೊಡ್ಡ ಪ್ರಶ್ನೆ ಎದ್ದಿದೆ. ಮತ್ತು ಜೈಲಿನ ಒಳಗಡೆ ಇರುವಂತಹ ಎಲ್ಲ ಅವ್ಯವಸ್ಥೆಗಳು ಕೂಡ ಇದೊಂದೇ ಫೋಟೋ ಸಾಬೀತುಪಡಿಸ್ತಾ ಇದೆ. ಈ ಒಂದು ಫೋಟೋ ಇಂದ ಜೈಲಿನ ಒಳಗಡೆ ನಡೆಯುವಂತ ಎಲ್ಲ ರೀತಿಯಾದಂತಹ ಚಟುವಟಿಕೆಗಳನ್ನ ಬಟಾ ಬಯಲು ಮಾಡಿದೆ ಅಂದ್ರೆ ತಪ್ಪಾಗಲಾರದು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.